ಭೀಮಾ ನದಿಗೆ ನೀರು ಹರಿಸುವಂತೆ ಶಿವಕುಮಾರ್ ನಾಟಿಕರ್ ನೇತೃತ್ವದಲ್ಲಿ ನಡೆಯುತ್ತಿರುವ ಅಮರಣಾಂತ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಕಲಬುರಗಿ ಜಿಲ್ಲಾಧಿಕಾರಿ ಭೇಟಿ ನೀಡಿದರು. ನಂತರ ಮಾತನಾಡಿದ ಅವರು, ಈಗಾಗಲೇ ನಾರಾಯಣಪುರ ಜಲಾಶಯದಿಂದ 1 TMC ನೀರು ಬಿಡಿಸಲು ಪ್ರಾದೇಶಿಕ ಆಯುಕ್ತರು ಆದೇಶ ನೀಡಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಚುನಾಯಿತ ಪ್ರತಿನಿಧಿಗಳು ಚರ್ಚೆ ಮಾಡಿದ್ದಾರೆ. ಅಂದರೆ ಅಷ್ಟೇ ಅಲ್ಲದೆ ಬೇಸಿಗೆಯಲ್ಲಿ ಜಾನುವಾರುಗಳಿಗೆ ಹಾಗೂ ಜನರಿಗೆ ಕುಡಿಯಲು ನೀರಿನ ಸಮಸ್ಯೆ ಆಗದಂತೆ ಅಗತ್ಯ ಕ್ರಮಗಳನ್ನು ಜಿಲ್ಲಾಡಳಿತ ತೆಗೆದುಕೊಳ್ಳುತ್ತೆ ಅಂದರು. ಇನ್ನು ಶಿವಕುಮಾರ್ ನಾಟಿಕರ್ ಅವರು ದಿಟ್ಟ ಹೋರಾಟಗಾರರಾಗಿದ್ದು ಉಪವಾಸ ಸತ್ಯಾಗ್ರಹವನ್ನು ಕೈ ಬಿಡಬೇಕು ಅಂತ ಮನವಿ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಸಂಜೀವ್ ಕುಮಾರ್ ದಾಸರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. Mallikarjuna Sangolagi, NKS TV4, Kalaburagi.
Private borewell ಕಡೆಯಿಂದ ನೀರು ಕೊಡಿಸಬಹುದು. ಊರಲ್ಲಿ ಯಾವುದು ಸಮಸ್ಯೆ ಆಗಬಾರ್ದು, ಎಸ್ಪೆಷಲಿ ಕುಡಿಯೋ ನೀರಿಗೆ ಮತ್ತು ಜಾನುವಾರುಗಳಿಗೆ ಅಂತ ಹೇಳಿ ಸತತವಾಗಿ ನಾವು ಮೀಟಿಂಗ್ ಮಾಡ್ತಾ ಇದ್ದೀವಿ. ಅಫ್ಜಲ್ಪುರ್ ಆಳಂದ್ ಟ್ರೆಡಿಷನಲಿ ಪ್ರಾಬ್ಲಮ್ ಆಗೋದು ಊರುಗಳು, ಅದು ನಾವು ಮ್ಯಾಪಿಂಗ್ ಮಾಡಿದ್ದೀವಿ. ಸಿ ಅವರು ಗ್ರಾಮವಾರು ಎಲ್ಲೆಲ್ಲಿ ಎಷ್ಟೆಷ್ಟು ಬೋರ್ವೆಲ್ ಅಲ್ಲಿ ಎಷ್ಟು ನೀರ್ ಬಾಕಿ ಇದೆ, ಎಷ್ಟು ಕಡೆ ನಾವು ಪ್ರೈವೇಟ್ ಖಾಸಗಿ ಬೋರ್ವೆಲ್ ನಾವು ತಗೊಳ್ಬೇಕಾಗಿದೆ. ಬೋರ್ವೆಲ್ ಯಾವಾಗ ಬತ್ ಹೋಗುತ್ತೆ, ಯಾವಾಗ ಕುಡಿಯೋ ನೀರು ನದಿಯಲ್ಲಿ ಇರೋದಿಲ್ಲ, ಆವಾಗ ಸ್ವಲ್ಪ ಸಂದರ್ಭ ಕಷ್ಟನೇ ಆಗೋದು. ಆದ್ರೂ ಸಾಕಷ್ಟು ಪ್ರಯತ್ನ ಮಾಡಿ ಈ ಒಂದು ನಾರಾಯಣಪುರದಿಂದ 1 TMC ನೀರ್ ಬಿಡಿಸೋದು ಪ್ರಾದೇಶಿಕ ಆಯುಕ್ತರು ಕಲಬುರಗಿ ಅವರು ಈಗಾಗಲೇ ಆದೇಶ ಕೊಟ್ಟಿದ್ದಾರೆ. ಆ ಆದೇಶ ನಾವು ದಾರಿಯಲ್ಲಿ ಇದ್ದಾಗ ಬಂದಿದೆ. ಇನ್ಫ್ಯಾಕ್ಟ್ ನನ್ಗೇನು ಗೊತ್ತಿರ್ಲಿಲ್ಲ. ಈಗ ಇದಾದ್ಮೇಲೆ ಎಲೆಕ್ಷನ್ ಜೋರ್ ಜಾಸ್ತಿನೇ ಆಗುತ್ತೆ, ಕೆಲ್ಸಾನು ಸಾಕಷ್ಟು ಇರುತ್ತೆ. ವೈಯಕ್ತಿಕವಾಗಿ ಅವ್ರಿಗೆ ಒಂದು ವಿನಂತಿ ಮಾಡಿ ಹೋಗೋಣ ಅಂತ ನಾವು ಬಂದಿರೋದು. ಅದು ಹಾಗೆ ಬಂದಿದೆ, ಕೋಇನ್ಸಿಡೆನ್ಸ್ ಆಗಿ ಆದೇಶನೂ ಆವಾಗನೇ ಬಂದಿದೆ. ಹಾಗಾಗಿ ಆದೇಶನೂ ತಲುಪಿದ್ದೀವಿ. ನಾಳೆ ಅವರು ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅವರು ಪ್ರತ್ಯೇಕವಾಗಿ ಬಂದು ಸಂವಾದ ಮಾಡ್ತಾರೆ. ನೀವು ಹೇಳ್ದಾಗೆ ಮುಂದೆ ಹೋಗ್ತಾ ಈ ಒಂದು ವರ್ಷ ಅಲ್ಲ, ಪ್ರತಿ ವರ್ಷ ಹೇಗ್ ನಾವು ಬಗೆಹರಿಸಬಹುದು, ಅಫ್ಜಲ್ಪುರ್ ಗ್ರಾಮಗಳಲ್ಲಿ ಅಕ್ಕಪಕ್ಕ ಇರೋದು ಗ್ರಾಮಗಳಲ್ಲಿ ಮತ್ತು ಪಟ್ಟಣಕ್ಕೆ ಯಾವ ರೀತಿ ತೊಂದರೆ ಆಗ್ಬಾರ್ದು ಮತ್ತು ಸಣ್ಣ ಬ್ಯಾರೇಜ್ಗೆ ಸಾಕಷ್ಟು ನೀರ್ ಪ್ರಮಾಣದಲ್ಲಿ ಬರೋ ರೀತಿ ಆಗೋ ರೀತಿ ನಾವು ಒಂದು ಪ್ರಾಮಾಣಿಕ ಪ್ರಯತ್ನ ಡೆಫಿನೆಟ್ಲಿ ಮಾಡ್ತೀವಿ. ಈಗ ಇದು ಆರ್ಡರ್ ಬಂದಿರೋದು ಮಾತ್ರ ಅಲ್ಲ, ಇದು ಮುಂದೆ ಸಾಕಷ್ಟು ಕೆಲಸ ಮಾಡೋದು ಬಾಕಿ ಇದೆ. ನಾವು 200 ಕಿಲೋಮೀಟರ್ ನೀರ್ ದಾಟಿ ಬರ್ಬೇಕಾಗಿರೋದು. ನಾವು ಬಿಜಾಪುರ್ ಜಿಲ್ಲೆ ಆಗ್ಲಿ, ಯಾದಗಿರಿ ಜಿಲ್ಲೆ ಆಗ್ಲಿ, ಎಲ್ಲರ ಜೊತೆ DCಗಳು ಆಗ್ಲಿ, SP ಅವ್ರ ಜೊತೆ ನಾವು ಸಂವಾದ ಮಾಡ್ಬೇಕು, ಸಮನ್ವಯ ಮಾಡ್ಬೇಕು. KPJNL, KNNL, RDPR, police, revenue ಎಲ್ಲರಿಗೆ ಸೇರಿ ತಂಡಗಳು ರಚನೆ ಮಾಡಿ ನೀರ್ ತಲುಪೋವರೆಗೆ ಸಾಕಷ್ಟು ನಮ್ದು ಪ್ರಯತ್ನ ಬಾಕಿ ಇದೆ. ಅದರಲ್ಲಿ ಪ್ರತಿಯೊಬ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದೀನಿ. ಪ್ರತಿಯೊಂದು ಜಿಲ್ಲಾಧಿಕಾರಿಯಾಗಿ ನಾವು ಕಲಬುರಗಿ ಜಿಲ್ಲೆ ಬಂದಾದ್ಮೇಲೆ ಪ್ರತಿಯೊಂದು ಪ್ರಯತ್ನದಲ್ಲಿ ಸಣ್ಣ ಆಗ್ಲಿ ದೊಡ್ಡದು ಆಗ್ಲಿ ಎಲ್ಲ ಒಂದ್ ಪ್ರಯತ್ನದಲ್ಲಿ ತಾವೆಲ್ಲರೂ ನನ್ಗೆ ಸಹಕಾರ ಮಾಡಿದ್ದೀರಾ, ಸಹಯೋಗ ಕೊಟ್ಟಿದ್ದೀರಾ, ಬೆಂಬಲ ಕೊಟ್ಟಿದ್ದೀರಾ. ಹಾಗೆ ನೀವು ಮುಂದೆ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನಾವು ಕಲಬುರಗಿ ಜನರದ್ದು ನೀರಿಂದು ಸಮಸ್ಯೆ ಬಗೆಹರಿಸೋದ್ರಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಒಂದು ಸದೃಢಾಗಿ ಹೆಜ್ಜೆ ಮುಂದೆ ಇಡ್ತಾ ಇದೀವಿ. ತಾವೆಲ್ಲ ಸಹಕರಿಸ್ತೀರಾ ಮತ್ತು ನಾಟಿಕರವರು ನಾಳೆಯಿಂದ ಉಪವಾಸ ಬಿಟ್ಟು ನಮ್ಮೆಲ್ಲರ ಜೋಡಿ ಯಾವ್ದಿದೆ, ನಾನು ಯಾವಾಗ್ಲೂ ಹೇಳ್ತೀನಿ, ಯಾವಾಗ್ಲೂ ಇಲ್ಲಿ ಬಂದಾಗ ಎಲ್ಲರೂ ಬಂದು ಅರ್ಜಿಗಳು ಕೊಡ್ತಾರೆ, ಯಾವಾಗ್ಲೂ ಬಂದು ಒಂದು ರೆಪ್ರೆಸೆಂಟೇಷನ್ ಕೊಡ್ತಾರೆ. ರೆಪ್ರೆಸೆಂಟೇಷನ್ ಕೊಡೋದು, ಧರ್ನೆ ಮಾಡೋದು, ಸತ್ಯಾಗ್ರಹ ಮಾಡೋದು ಎಲ್ಲರದು ಹಕ್ಕು, ಮಾಡ್ಲಿ. ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇರೋದು ಅದ್ಮೇಲೆ ನಾವು ಫೋಕಸ್ ಮಾಡಿ ಒಂದು ಪ್ರಾಮಾಣಿಕವಾಗಿ ಹೇಗೆ ನಾವು.